ಎಪ್ಪತ್ತೈದನೇ ವರ್ಷದ ಜನ್ಮದಿನ ಆಚರಿಸಬೇಕಾಯ್ತು ಇಪ್ಪತ್ತ್ಮೂರನೇ ತಾರೀಕು. ಅವತ್ತಿನ ದಿನ ರಾಯಚೂರಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಆದ್ದರಿಂದ ಇಲ್ಲಿ ಎಲ್ಲರೂ ಸೇರ್ಕೊಂಡು ಏನಾದರೂ ಒಂದು ಅವರ ಪುಣ್ಯ ಸ್ಮರಣೆ ಮತ್ತು ಅವರ ಜನ್ಮದಿನದ ಅಂಗವಾಗಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಬೇಕು ಅಂತ ಇತ್ತು. ಎಲ್ಲ ಚರ್ಚೆ ಮಾಡಬೇಕಾದ್ರೆ ನಾವು ಯಾವ ಥರ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅಂತ ಯೋಚನೆ ಮಾಡಿದಾಗ ಈ ನಿಮಗೆ ಗೊತ್ತಿರೋ ಹಾಗೆ ಅದ್ರದ್ದು ಪ್ರಯುಕ್ತ ಈಗೇನು ಈ ಕಾಟೇರ ಚಿತ್ರ ಚಿತ್ರದಲ್ಲಿ ದರ್ಶನ್ ತೂಗುದೀಪ್ ಅವರು ಮತ್ತು ಆ ಎಲ್ಲ ತಂಡದವರು, ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಈ ತೆಗೆದಿರೋಂಥ ಈ ಒಂದು ಸಿನಿಮಾದಲ್ಲಿ ಯಾವ ಥರ ಹಿಂದೆ ಭೂ ಸುಧಾರಣೆ ಕಾಯ್ದೆ ಎಷ್ಟು ಟ್ರಾನ್ಸ್ಫಾರ್ಮೇಟಿವ್ ಆಗಿತ್ತು ಅಂದರೆ ಆಗಿನ ಕಾಲಕ್ಕೆ ಆ ಕಾಯ್ದೆ ಎಷ್ಟು ದೊಡ್ಡ ಮಟ್ಟದಲ್ಲಿ ರೈತರಿಗೆ, ರೈತರ ಸಮಸ್ಯೆಗೆ ಸ್ಪಂದಿಸಿ ಸರ್ಕಾರದವರು ಈ ಕಾಯ್ದೆನ ತಂದಿದ್ರು.